ಸ್ನೇಹಿತರೆ, ನಾನಿವತ್ತು ಬೆಳಗ್ಗೆ ತಿಂದಿದ್ದು ಮುದ್ದೆ.
ಆಮೇಲೆ ಬಂದಿತ್ತು ನಿದ್ದೆ. ಅದೇ ನಾವು ಕೆಲಸ ಮಾಡೋದು ಬಿಟ್ರು ನಮ್ಮನ್ನು ಕೆಲಸ ಬಿಡಲ್ಲ. ಹಾಂ, ನಮಸ್ತೆ ಸ್ನೇಹಿತರೆ. ನೋಡಿದ್ರಲ್ಲ, ಈಗ ಹೊಲದಲ್ಲಿ ತೊಗರಿ ಗಿಡವನ್ನು ಕೀಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಕೂಲಿ ಕೂಲಿಯವರು ಬಂದಿದ್ದಾರೆ. ನಾವೇನು ಮಾಡೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ, ಇನ್ನು ಸ್ವಲ್ಪ ಇದೆ, ಅವ್ರು ಮುಗಿಸ್ತಾರೆ. ನೆಕ್ಸ್ಟು ಹೊರೆ ಕಟ್ಟಬೇಕಲ್ಲ, ಅದಕ್ಕೆ ಡ್ರಿಪ್ ಪೈಪ್ ತಗೊಂಡೋಗೋಣ ಅಂತ ಬಂದಿದ್ದೀನಿ. ನೋಡಿ ಇಲ್ಲೈತೆ. ಈಗ ಇದನ್ನೆಲ್ಲ ತಗೊಂಡೋಗ್ಬೇಕು. ಬಿಸಿಲು ಮಾತ್ರ ಸರಿಯಾಗೈತೆ ಪಾ. ಇಲ್ಲೆಲ್ಲೂ ಒಂದೇ ಒಂದು ಸ್ವಲ್ಪ ನೆರಳಿಲ್ಲ, ಇಲ್ಲೊಂದು ಸ್ವಲ್ಪ ಬಿಟ್ಟರೆ.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ.
ಕೊನೆಗೂ ಕಟ್ಕೊಂಡೆ. ಈಗ ಇದನ್ನ ಎತ್ಕೊಂಡು ಹೋಗೋಣ. ಸ್ನೇಹಿತರೆ, ಹೊತ್ಕೊಂಡು ಹೋಗ್ತಾ ಇದ್ದೀನಿ, ಸಾರಿ ತಗೊಂಡು ಹೋಗ್ತಾ ಇದ್ದೀನಿ. ತುಮಕೂರಲ್ಲಿ ಸುಮ್ಮನೆ ಊಟ ಊಟ ಮಾಡ್ಕೊಂಡು ಓದ್ಕೊಂಡು ನೆಮ್ಮದಿಯಾಗಿದ್ದೆ. ಬಟ್ ರೈತರ ಕಷ್ಟ ಏನು ಅಂತ ಇಳಿದಾಗೆ ಗೊತ್ತಾಗೋದು. ನೋಡಿ ಸ್ನೇಹಿತರೆ, ಇದೇ ಏನು ಕಾಣ್ತಾ ಇದೆ ನಿಮಗೆ ತೋಟ, ಇದೇ ಒಂದು ಹೊಲದಲ್ಲಿ ನಾನು ಕಲ್ಲಂಗಡಿ ಮತ್ತು ಕರ್ಬೂಜವನ್ನು ಹೊತ್ತು, ಅಂದರೆ ಇದರಲ್ಲಿ ಮುನ್ನೂರು ರೂಪಾಯಿ ಕೂಲಿಗೋಸ್ಕರ ಇದರಲ್ಲಿ ಕೆಲಸ ಮಾಡಿದ್ದಂಥ ಹುಡುಗ ನಾನು. ಆದರೆ ಈಗೇನು ಅಂದರೆ ಎಲ್ಲ ರೈತರು ಕೂಡ ಅಪ್ಡೇಟ್ ಆಗ್ತಾ ಇದ್ದಾರೆ. ಜಾಸ್ತಿ ಕಷ್ಟಪಡೋದು ಯಾಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಅಡಿಕೆ ತೆಂಗು ಬೆಳೆಸ್ತಾ ಇದ್ದಾರೆ. ಹಿಂಗೆ ಆದರೆ ಒಂದಲ್ಲ ಒಂದು ದಿವಸ ಅಡಿಕೆ ಬೆಲೆ ಖಂಡಿತ ಕಡಿಮೆ ಆಗುತ್ತೆ ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ? ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ತಗೊಂಡು ಬಂದೆ. ತುಂಬ ಗಾಳಿ ಇದೆ ಅಯ್ಯಪ್ಪ. ಹುಷ್ ಪಾ. ಆಲ್ರೆಡಿ ಎಲ್ಲ ಕೊಯ್ದಿದ್ದಾರೆ ನೋಡಿ ತೊಗರಿನ. ಈಗ ಅಲ್ಲೊಂದು ಚೂರಿದೆ, ಅದೊಂದು ಸ್ವಲ್ಪ ಕೊಯ್ದುಬಿಟ್ರೆ ಆಗೋಯ್ತು.
ಕೆಲಸ ಮಾಡೋಕೆ ಎನರ್ಜಿ ಬೇಕು ಅಂತ ಹೇಳ್ಬಿಟ್ಟು ಯಾವಾಗಲೂ ಅಡಿಕೆಲ್ಲ ಹಾಕೋ ಅಂತ ನಮ್ಮ ತಾತಗೆ ಅಡಿಕೆಲ್ಲ ತಗೊಂಡೋಗಿ ಕೊಟ್ಟೆ.
ಹಿಂಸೆ.
ಈ ಕಾಯಿ ನೋಡಿ ಎಷ್ಟು ಬಂತು.
ಹ್ಞೂ, ಇದ್ದಿದ್ದಾಗುತ್ತೆ, ಅದಕ್ಕೆ ಯಾಕೆ ಹಿಂಸೆ? ನಾವೇನು ಹಿಂಸೆ ಪಟ್ಕೊಂಬಲ್ಲ. ಭೂಮಿ ತಾಯಿ ಎಷ್ಟು ಕೊಡ್ತಾಳೋ ಅಷ್ಟು ಕೊಡಲಿ. ಕೊಡುತ್ತೆ ಮಾತಾಯಿ.
ಹನ್ನೆರಡು ಮುಕ್ಕಾಲಾಗಿದೆ ಟೈಮು. ನೀರು ಖಾಲಿಯಾಗಿದೆ, ನೀರು ತರಬೇಕು. ನೀರಿಲ್ಲ ಅಂದರೆ ಯಾವ ಕೆಲಸನೂ ಆಗಲ್ಲ ಸ್ನೇಹಿತರೆ. ಅಂತೂ ಮನೆ ಹತ್ರ ಬಂದೆ. ಇದು ನಮ್ಮ ಮನೆ ಅಲ್ಲ, ನಮ್ಮ ಅಜ್ಜಿ ಮನೆ. ಅಂದರೆ ಅಮ್ಮ ಅವರ ಅಮ್ಮ, ಅಜ್ಜಿಯ ಮನೆ. ಏನೋ ಸಸಿ ಬೇರೆ ತಂದರೆ. ಈ ಅಡಿಕೆ ಗಿಡ ಎಲ್ಲ ನಾನೇ ಪ್ಯಾಕ್ ಮಾಡಿದ್ದು. ನಾನೇ ಅಂದರೆ ಪ್ಯಾಕ್ ಮಾಡಬೇಕಾದಾಗ ನಾನು ಜೊತೆಗಿದ್ದೆ. ಇದೆಲ್ಲ ಅಡಿಕೆ ಗಿಡನೂ ನಾವೇ ಪ್ಯಾಕ್ ಮಾಡಿದ್ದು. ಈ ಅಡಿಕೆ ಗಿಡ ನಾನು ದವಾಸ್ಪೇಟೆಯಿಂದ ತಂದಿದ್ದೆ. ಈ ಅಡಿಕೆ ಗಿಡ ನಾನು ಇದನ್ನು ಮತ್ತು ಇದನ್ನು. ಇದು ಟೊಮೊಟೊ ಸಸಿ ನೋಡಿ.
ಕರು ಬೇರೆ ಐತೆ ಒಂದು. ಬೀಗ ಹಾಕೊಂಡು ಹೋಗ್ಬಿಟ್ಟವ್ರೆ, ಬೀಗ ಇಸ್ಕೊಂಬಂಗೆ ಬಂದೆ ನಾನು. ಆದರೂ ನಾವು ಗೊತ್ತಲ್ಲ, ಕೀ ಹುಡುಕ್ಬಿಟ್ವಿ. ಇಲ್ಲೇ ಎಲ್ಲೋ ಡಬ್ಬಿ ಒಳಗಡೆ ಹಾಕಿ ಇಟ್ಟೋಗ್ಬಿಟ್ಟಿರ್ತಾರೆ. ಹಳ್ಳಿ ಕಡೆ ಎಲ್ಲ ಅಷ್ಟೇ ಅಲ್ಲ ಮಾಡೋದು. ನೀರು ಫಿಲ್ ಮಾಡ್ಕೊಂಡಾಯ್ತು. ಈಗ ಹೊಲದಲ್ಲಿ, ಬೇರೆ ಹೊಲದಲ್ಲಿ ಒಂದು ಸ್ವಲ್ಪ ನೀರು ತಿರೋದೈತೆ, ಹೋಗಿ ತಿರು ಬಂದ್ಬಿಡೋಣ ಬನ್ನಿ. ಮುಂಚೆ ನಾಯಿಗೊಂದು ಸ್ವಲ್ಪ ಅನ್ನ ಹಾಕ್ಬಿಡೋಣ, ಪಾಪ ಹಸ್ಕೊಂಡೈತೋ ಏನೋ. ಬಾ. ಅಯ್ಯಯ್ಯೋ, ಆಡ್ತಿರೋದು ನೋಡೋದು. ಇವ್ರು ನಿಜವಾಗ್ಲೂ ಹಾಕಿಲ್ಲ ಪಾಪ. ಓ ಓ ಯಾವ ರೇಂಜಿಗೆ ಹಸ್ಕೊಂಡೈತೆ ಅಂತಂದರೆ ನಮ್ಮ ಅಜ್ಜಿ ಇವತ್ತು ಮುದ್ದೆ ಹಾಕೋದೇ ಮರ್ತ್ಬಿಟ್ಟೈತೆ. ಇನ್ನೂ ಒಂದು ಸ್ವಲ್ಪ ಹಾಕೋಣ, ಇನ್ನೂ ಒಂದು ಸ್ವಲ್ಪ ಹಾಕೋಣ ಪಾಪ. ಹೂ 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 ಸಮಾಧಾನ. ಶಟ್, ಹೆಂಗೆ ಅನ್ನಿಸ್ತು ಅಂದರೆ ಈಗ ಹೊಸ್ದಾಗೆ ಅಂತೆ ಅನ್ನೋದು ಬೆಲೆ ಗೊತ್ತಾಗೋದು. ನೋಡಿ, ಒಂದೇ ಒಂದು ಅಗಳು ಬಿಡ್ದಂಗೆ ಎಲ್ಲನೂ ತಿಂತೈತೆ. ಸ್ನೇಹಿತರೆ, ಇಲ್ಲಿ ಜೇನು ಇಟ್ಟಿದೆ. ಹುಳ ಕ್ಯಾಮ್ರಾ ಕಣ್ಣಿಗೆ ಕಾಣ್ತಾ ಇಲ್ಲ ಅನ್ಸುತ್ತೆ. ಓ, ಜೇನು ಸರಿಯಾಗೈತೆ. ಈಗ ತೀಟಿಗೆ ಮಾಡಿದರೆ ಮತ್ತೆ. ಹ್ಞೂ, ನಾನು ಎಂಥ ನನ್ನ ಮಗ ಅಂದರೆ ನಮ್ಮ ತಾತ ಹೇಳಿದ್ದು ಇದು, ಯಾವುದು ತುಂಬಿಲ್ವೋ ಅದ್ರಾಗ ತಿರುಗುವ ಅಂತ ಹೇಳಿರೋದು ಇದನ್ನ. ನಾನು ಹೋಗಿ ಹೋಗಿ ಟಮಟೆ ಗಿಡದಾಗ ಏನು ಹುಡುಕ್ತಿದ್ದೆ. ಯಪ್ಪ, ಅದಕ್ಕೆ ಅಪರೂಪಕ್ಕೆ ಹೊಲ್ದಾಗ ಬಂದರೆ ಹಿಂಗೆ ಆಗೋದು. ನೋಡಿ ರೈತರ ಕಷ್ಟ ಹೆಂಗೈತೆ. ಯಾರ್ದೋ ಹೊಲ, ಇನ್ಯಾರ್ದೋ ನೀರು, ಕಷ್ಟ ಕಷ್ಟ ಜೀವನ. ನೋಡಿ ಸ್ನೇಹಿತರೆ, ಅಲ್ಲೊಂದು ಹತ್ರ ಕ್ಲೋಸ್ ಮಾಡಿ, ಇಲ್ಲೊಂದು ಹತ್ರ ಕ್ಲೋಸ್ ಮಾಡಿ, ಇಲ್ಲಿ ಓಪನ್ ಮಾಡಿದ್ದೀನಿ, ನೀರು ಹೋಗುತ್ತೆ. ಹಂಗೆ ಅಂದಂಗೆ ಇನ್ನೊಂದು ವಿಷಯ ಹೇಳಬೇಕು. ಹಾಂ, ಇಲ್ಲಿ ನೋಡಿ, ನಾನು ನಿಮ್ಗೆ ಇವಾಗ ಯಾವ ಗಿಡ ತೋರಿಸ್ತೀನಿ ಗೊತ್ತಾ? ಗಂಧದ ಗಿಡ. ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಕೊಂಬಿಡಿ, ಗಂಧದ ಗಿಡ ತೋರಿಸ್ತೀನಿ ನೋಡಿ. ಯುಗಾದಿ ಹಬ್ಬ ಹತ್ರ ಬಂತು, ಹಂಗಾಗಿ ಮಾವು ಎಲ್ಲ ಚಿಗುರ್ತೈತೆ. ಮಕರಂದ ಇರೋಕ್ಕೆ ಜೇನುಹುಳ ಸರಿಯಾಗೈತೆ. ಕಡಿದ್ರೆ ಮತ್ತೆ ಇದೆ ನೋಡಿ ಗಂಧದ ಗಿಡ, ಕಾಣ್ತಾ ಇಲ್ವಾ? ಹಾಂ ನೋಡಿ, ಇದೇ ಗಂಧದ ಗಿಡ. ಸುಮಾರು ಒಂದು ಐದು ಎಕರೆಗೆ ಹಾಕಿದ್ದಾರೆ ಅನ್ಸುತ್ತೆ. ರಿಲೇಷನಲ್ಲಿ ಅವರು ಮಾವ ಆಗಬೇಕು, ಬಟ್ ಮಗಳಿಲ್ಲ, ಏನು ಮಾಡೋಕ್ಕಾಗಲ್ಲ.
ಸ್ನೇಹಿತರೆ, ಹೊಲಕ್ಕೆ ಹೋಗಿ ನೀರು ಕೊಟ್ಟು ಮತ್ತೆ ಬಂದೆ. ಮತ್ತೆ ಏನಕ್ಕೆ ವಾಪಸ್ ಬಂದ್ಯೋ ಅಂತ ಕೇಳೋದಾದರೆ, ಕರು ಇತ್ತಲ್ಲ ನಮ್ಮ ಮನೇಲಿ ಕರು, ಆ ಕರುವಿನ ಅಮ್ಮ ಇಲ್ಲೇ ಎಲ್ಲೋ ಐತೆ, ಎಲ್ಲೈತೆ ಇದ್ರೆ ಕರುವಿನ ಅಮ್ಮ ಇಲ್ಲೈತೆ. ಆ ಕರುವಿನ ಅಮ್ಮನ ಈಗ ಕರ್ಕೊಂಡು ಹೋಗ್ಬೇಕು. ಇದ್ರೆ ಇಲ್ಲಿ ಬಂದು ಹಗ್ಗ ಬೀಜ್ತಾ ಇನ್ನಿ, ಈಗ ಮೇಯಕ್ಕೆ ಸ್ಟಾರ್ಟ್ ಮಾಡ್ತು. ಇಷ್ಟೊತ್ತು ಸುಮ್ಮನೆ ನಿಂತಿತ್ತು ಅಷ್ಟೇ. ನಮ್ಮ ಹುಡುಗರು ಹಸುಗಳು ಎಲ್ಲ ಒಂದೇ. ಇನ್ನೇನು ಕೊನೆ ಎಕ್ಸಾಮ್ ಇನ್ನು ಹತ್ತು ಹದಿನೈದು ನಿಮಿಷ ಐತಮ್ಮಂಗೆ ಓದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಜೋರಾಗೆ. ಇದು ಹಂಗೆ ಈಗ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತೈತೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಎಲ್ಲರೂ ಎಲ್ಲ ಹುಡುಗರು hug day, propose day, kiss day ಅಂತ ವ್ಯಾಲೆಂಟೈನ್ಸ್ ಡೇ ಮಾಡ್ಕೊಂತವ್ರೆ. ನಾವು ನೋಡಿದ್ರೆ ನಮ್ಮ ಗೌರಿನ ಕರ್ಕೊಂಡು ಹೋಗ್ತಾ ಇದೀವಿ. ನೀರು ಕುಡ್ಸೋಣ ಬನ್ನಿ. ಈ ನೆರಳಲ್ಲಿ ಎ ಸಿ ತಗೊಂಡು ಏನು ಮಾಡ್ತೀಯ? ಉಫ್, ತುಂಬ ಚೆನ್ನಾಗೈತೆ, ಬಟ್ ಎಲ್ಲರಿಗೂ ಈ ಥರ ಅನುಭವ ಸಿಗಲ್ಲ. ಶಿವ ಪೂಜೆ ಕರಡಿ ಬಿಟ್ರು ಅಮ್ಮಂಗೆ ಈ ಕೆಲಸದಾಗೇನೆ ಈ ಸಂಘದವ್ರು ಲೋನ್ ಕೊಡ್ತೀನಿ ಅಂತ ಬೇರೆ ಬಂದ್ಬಿಟ್ಟವ್ರೆ.
अच्छा।
ಸೊ ಹೋಗಪ್ಪ ತಾಯಿ, ಈ ಪಾಸ್ಬುಕ್ ಎಲ್ಲಿ ಹುಡುಕ್ಬೇಕು ಏನು ಕತಿಯೋ ಸಿಕ್ತು. ಈಗ ನಮ್ಮ ಅಂಗಡಿಯಲ್ಲಿ ಒಂದು ಜ್ಯೂಸ್ ಕುಡಿಯೋಣ. ಬಿಸಿಲಲ್ಲಿ ಸುಸ್ತಾಗ್ಬಿಟ್ಟೈತೆ, ಜ್ಯೂಸ್ ಕುಡಿಯೋಣ ಬನ್ನಿ. ಹ್ಞೂ ಯಪ್ಪ, ಏನು ತಣ್ಣಗೈತೆ ಮಾರಾಯ. ಹ್ಞೂ ಮಾಜಾ ಮಜಾ ಕೊಡ್ತೈತೆ. ಸಾರಿ, ಮಾಜಾ ಅಲ್ಲ. ನೋಡಿ, ಈ ಮಂತಕ್ಕೆ ಬಂದರೆ ಸಾಲ ಕೊಡ್ತೀವಂತೆ. ಹಳದಿ ಕಲರ್ ಹೂವು ಏನು ನೋಡ್ತಾ ಇದ್ದೀರಾ? ಇದು ಯಾವುದೇ ಕಾರಣಕ್ಕೂ ಬೆಳೆಗಾಗಿ ಬೆಳೆದಿರೋ ಬೆಳೆ ಅಲ್ಲ. ರೈತ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತಾನೆ ನಮ್ಮಕ್ಕೆ ಕಾರಣ ಇದು, ಸಾಕ್ಷಿ ಇದು. ಇದು ಅಡಿಕೆ ಗಿಡಕ್ಕೆ ನೆರಳಾಗ್ಲಿ ಅಂತ ಹಾಕಿರೋದು ಅದು ಅಷ್ಟೇ. ಆ ಉದ್ದೇಶಕ್ಕೆ ಬಿಟ್ರೆ ಇನ್ಯಾವ ಉದ್ದೇಶಕ್ಕೂ ಹಾಕೇ ಇಲ್ಲ.
ಅಷ್ಟೇ.
ಕೈ ಬಿಟ್ಕೊಂಡತ್ತತಿ.
ಮ್ಯಾಲ್ಗಿಲ್ ಬಿದ್ರೆ ಈಗ ಅದಕ್ಕೆ ಲೇ ಇನ್ನೋಡ ಹಿಂದೆ ದಿಡ್ಗ ಬಡ್ಗ ಬರುತ್ತೆ ನೋಡಿ ಈಗ. ಓಡಲಿ ಓಡಲಿ ಓಡಲಿ. ಈ ಬೇಟೆ ನಂದೇ, ಈಗ ಬೇಟೆ ನಮ್ದೇ. ಕಡ್ದಾಕಿ ಕಿತ್ತಾಕಿ ಕುಡ್ದಾಕ್ಬಿಡದೆ. ಸ್ನೇಹಿತರೆ, ಮರ ಹತ್ತಿ ಕಿತ್ತಿದ್ದಾಯ್ತು, ಈಗ ಕುಡಿಯೋಣ. ಅಷ್ಟೇ ಇವತ್ತಿನ ಕತೆ ಇಷ್ಟೇ. ನೋಡಿರಲ್ಲ ರೈತರ ಕಷ್ಟ ಹೆಂಗಿರುತ್ತೆ ಅಂತ. ಈ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವ್ಲಾಗ್ಸ್ ಮುಗಿಸ್ತಾ ಇದ್ದೀನಿ. ನಮಸ್ತೆ.